Hi friends, welcome back to my channel. ಇವತ್ತೊಂದು ಇಂಪಾರ್ಟೆಂಟ್ ಆಗಿರೋಂಥ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ಸಹ ಎಲ್ಲಿ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಈಗ ಆಲ್ಮೋಸ್ಟ್ ನಾವು ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ಏನು ಮಾಡ್ತೀವಪ್ಪ ಅಂತಂದರೆ, ಈಗ ನೆಕ್ ಹೇಳ್ಬಿಡ್ತಾರೆ, ಕ್ಯಾನ್ವಾಸ್ ಯಾವ ರೀತಿಯಾಗಿ ಕಟಿಂಗ್ ಹಾಕಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಇಲ್ಲೊಂದು ಎರಡು ಮೂರು ಒಂದು 3 ಬ್ಲೌಸ್ಗೆ ನೆಕ್ಕು ಇದು ಚಾಯ್ಸ್ ಮಾಡ್ತೀನಿ ನೋಡಿ. ಒಂದು ಬಂದಿದ್ದು, ಮತ್ತೊಂದು ಇದು, ಅದು ಒಂದೇ ಥರ ಆಗುತ್ತೆ ಬೇಡ, ಇದೊಂದು ಪಾಟ್ ನೆಕ್ ಇರಲಿ, ನಂತರ ಇದೊಂದು ಶೇಪು. ಈ 3 ಇದನ್ನು ನಾನು ಯಾವ ರೀತಿಯಾಗಿ ಕಟ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಈಗ ಅಪ್ಲೋಡ್ ಮಾಡ್ತೀನಿ ನೋಡಿ. ಎಲ್ಲೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ನೋಡಿ ಈ ಡಿಸೈನು ಈಗ ಇದು ಫಸ್ಟ್ ಕಟ್ ಮಾಡ್ತೀನಿ ನೋಡಿ, ಫಸ್ಟ್ ಒನ್ನು. ಈಗ ನೋಡಿ ಇದು 2.2 ತೊಗೊಂಡಿದ್ದೀನಿ. ಶೋಲ್ಡರ್ ಡೀಪ್ ಬಂದು ಇಲ್ಲಿಂದ ಇಲ್ಲಿಗೆ ಡೀಪ್ ಬ್ರಾಡ್ ಬಂದು 10.5 ಇದೆ ಅವರು ಇದರಲ್ಲಿ ಬ್ಲೌಸಲ್ಲಿ. 10.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಬ್ರಾಡ್ ಬಂದು 7 ಹಾಕ್ಕೊತಾ ಇದ್ದೀನಿ. ಈಗ ಸ್ಕೇಲಲ್ಲಿ ನಾವೆಲ್ಲ ಪಾಯಿಂಟ್ ಜಾಯಿನ್ ಮಾಡೋಣ ನೋಡಿ. ಈಗ ಇದಾಯಿತು. ಆನಂತರ ನೀವು ಸ್ಕೇಲಲ್ಲೇ ಇಟ್ಕೋತೀನಿ ಅಂದರೆ ಸ್ಕೇಲಲ್ಲೇ ಓಕೆ. 2.2ಗೆ ಒಂದು ಪಾಯಿಂಟ್ ಇಲ್ಲಿ ನೀವು ಮಾಡ್ಕೊಂಡಿರಿ, ಮತ್ತು 2.2ಗೆ ಮಾರ್ಕ್ ಮಾಡ್ಕೊಳ್ಳಿ ನೋಡಿ. ಇದು ಸ್ಟ್ರೈಟಾಗಿ ಒಂದು ಹಾಕ್ಕೊಂಬಿಡಿ. ನಂತರ ಇದನ್ನು ಇಲ್ಲಿಂದ ಸ್ವಲ್ಪ ಒಳಗಡೆಯಿಂದ ತಗೊಳ್ರಿ. ಒಳಗಡೆಯಿಂದ ತಗೊಂಡು ನೋಡಿ, ಇದು ತುಂಬಾ ಒಂದು ಈಸಿ ಇದೆ. ಓಕೆ, ನಂತರ ಇದು ಸ್ವಲ್ಪ ಎಷ್ಟಾಯಿತು ನೋಡಿಕೊಂಡು 1 ಇಂಚ್ಗೆ ಏನಾದರೂ ಮಾರ್ಕ್ ಮಾಡ್ಕೊಳ್ಳಿ. ಇದು ಕಟ್ ಮಾಡ್ತೀನಿ ನೋಡಿ. ಈಗ ಯಾರ್ಯಾರು ಮನೇಲಿ ರಂಗೋಲಿ ಹಾಕ್ತಾ ಇರ್ತೀರೋ ಅವ್ರಿಗೆಲ್ಲ ನೆಕ್ ಕಟ್ ಮಾಡೋದು ಈಸಿ ಆಗುತ್ತೆ. ಆದಷ್ಟು ರಂಗೋಲಿನ ಪ್ರಾಕ್ಟೀಸ್ ಮಾಡಿ, ಈ ಥರ ಆದರೂ ಯೂಸ್ ಆಗುತ್ತೆ ಅಂತ ಹೇಳ್ಬೋದು.
ನೋಡಿ, ಒಂದು ನೆಕ್ ಇದು ರೆಡಿ ಆಯಿತು. ನಿಮಗಿದು ಒಳಗಡೆಗೆ ಇಷ್ಟೊಂದು ಒಳಗಡೆಗೆ ಬೇಡ ಅಂದರೆ ಸ್ವಲ್ಪ ಮೇಲಕ್ಕೆ ತೊಗೊಂಡು ಮಾಡ್ಕೊಂಡ್ರು ಓಕೆ. ನಾನು ಸ್ವಲ್ಪ ಇದು ಮೂಲೆ ಥರ ಕಾಣಿಸ್ಲಿ ಅಂದ್ಬಿಟ್ಟು ಇಲ್ಲೇನಾದರೂ ಒಂದು ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಡಿಸೈನು, ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ ಆ ಕಸ್ಟಮರ್ಗೋಸ್ಕರ. ಇಲ್ಲಾಂದರೆ ಇಷ್ಟು ತೊಗೊಂಡ್ರು ನಿಮಗೆ ಇದು ಈ ಡಿಸೈನ್ ಬಂತು. ಈಗ ಮತ್ತೊಂದು ಡಿಸೈನ್ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಇದು ಈ ನೆಕ್ ಬರುತ್ತಲ್ಲ, ಈ ನೆಕ್ಕನ್ನು ಯಾವ ರೀತಿಯಾಗಿ ಕಟ್ ಮಾಡಬೇಕು ಅನ್ನೋದನ್ನು ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮಾರ್ಕ್ ಮಾಡಿ ಕಟ್ಟಿಂಗು ಸಹ ಹಾಕ್ತೀನಿ. ಇದು ಡೀಪ್ ಬಂದು 2.5 ಇದೆ. ಈಗ 2.5ಗೆ 10 ಇಂಚು, 10.5, ಆ 10.5ಗೆ ನೋಡಿ ಇಲ್ಲಿ ಡೀಪ್ ನಿಮಗೆ ಬ್ರಾಡ್ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬ್ರಾಡ್ ಯಾವಾಗೂ ನನಗೆ ಹಾಕಿ ಹಾಕಿ ರೂಢಿಯಾಗಿರೋದ್ರಿಂದ ನಾನು ಟೇಪ್ ಹೆಚ್ಚಿಗೆ ಯೂಸ್ ಮಾಡಲ್ಲ. ಹಿಂಗೆ ತೊಗೋತೀರಲ್ವ, ತೊಗೋಬೇಕಾದ್ರೆ ಸ್ವಲ್ಪ ಒಳಗಡೆಗೆ ತೊಗೊಳ್ಳಿ. ನಾನು ನಿಮಗೆ ಚುಕ್ಕೆ ಇಟ್ಟು ತೋರಿಸ್ತೀನಿ, ಯಾಕೆಂದರೆ ನಿಮ್ಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ಹಿಂಗೆ ತೊಗೊಳ್ಳಿ. ಯಾರ್ಯಾರು ರಂಗೋಲಿ ಬಿಡ್ತೀರೋ ಅವ್ರಿಗೆಲ್ಲ ಈ ಶೇಪ್ ಕಟ್ ಮಾಡೋದು ಈಸಿ ಆಗುತ್ತೆ. ನೋಡಿ ಇವಾಗ ಕಟ್ ಮಾಡ್ತೀನಿ. ಆಲ್ಮೋಸ್ಟ್ ನಾರ್ಮಲಾಗಿ ಎಲ್ಲರೂ ಅಷ್ಟೇ ಜಾಸ್ತಿ ಡಿಸೈನ್ ಸಿಕ್ಸ್ಕೋತಾರೆ ಇದನ್ನು. ಬ್ಲೌಸಲ್ಲೇ ಕಟ್ ಮಾಡಿದ್ರೆ ಚೆನ್ನಾಗಿ ಬರಲ್ಲ, ಕ್ಯಾನ್ವಾಸ್ ಕೊಟ್ಟು ಈ ಶೇಪನ್ನು ಕುಂಡಿಸಿದ್ರೆ ಮಾತ್ರ ಈ ನೆಕ್ಕು ಚೆನ್ನಾಗಿ ಕಾಣಿಸೋವಂಥದ್ದು. ಪೈಪಿಂಗ್ ಕೊಡಿ, ಇಲ್ಲಾಂದರೆ ಎಮ್ಮಿಂಗ್ ಕೊಡಿ. ನೋಡಿ ಆಯಿತು, ಬ್ರಾಡ್ ಆಯಿತು. ಇಲ್ಲಿ ಟ್ಯಾಗ್, ನಾರ್ಮಲ್ ಟ್ಯಾಗ್ ಇಲ್ಲಿ ಬರುತ್ತೆ. ಈ ಶೇಪ್ ಆಯಿತು. ಮತ್ತು ಇವಾಗ ನೆಕ್ಸ್ಟ್ ಬಂತು ಇನ್ನೊಂದು ಹೇಳಿದ್ನಲ್ಲ, ಯಾವುದು ಇದು ಅಷ್ಟೇ ಕಟ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ, ಅದು ಯಾವ ಥರ ತೊಗೋಬೇಕು ಅಂತ. ನಾರ್ಮಲಾಗಿ ಇದು ಅಷ್ಟೇ 2.22 ತೊಗೋತೀನಿ. ಇದು ಇಲ್ಲ 2.3ಗೆ ಇದು ಒಂದು 9 ಸಾಕು ಡೀಪು. ಬ್ರಾಡ್ ಎಷ್ಟು ಬೇಕೋ ತೊಗೊಳ್ಳಿ ನೀವು. ಬ್ರಾಡ್ ತೊಗೊಂಡು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿಂದ ಇಲ್ಲಿಗೆ ನೀವು ಎಷ್ಟು ಇಂಚಿಗೆ ಹಾಕಬೇಕು ಅನ್ನೋದನ್ನು ಟೇಪಲ್ಲಿ ತೊಗೋಬೇಕಾಗುತ್ತೆ. ಎಷ್ಟು ಇದಕ್ಕೆ ಹಾಕ್ಕೊತೀರ ನೋಡಿರಿ, 3ಗಾದರೂ ಸಾಕಾಗುತ್ತೆ ಇದು, 3ಗಾದ್ರೂ ನೋಡಿ. ಇದು ಸ್ವಲ್ಪ ಇದಕ್ಕಿರಲಿ.
ಈಗ ಈ ಬಾಕ್ಸ್ ಏನಿದೆ ಅಲ್ವಾ, ಇದು ಅದೇ ಥರನೇ ಇರಲಿ. ಅಂದರೆ ಬಾಕ್ಸ್ನ ಸ್ವಲ್ಪ ಶೇಪ್ ತೊಗೊಂಡು ನೀವು ಇಲ್ಲಿ ಜಾಯಿನ್ ಮಾಡಬೇಕಾಗುತ್ತೆ. ಇಲ್ಲಿ ಒಳಗಡೆಗೆ ಹೋಗ್ರಿ ಸ್ವಲ್ಪ, ನಂತರ ಮತ್ತೆ ಹಿಂಗೆ ಬನ್ನಿ. ನೀವು ಈ ಥರ ಚುಕ್ಕಿ ಚುಕ್ಕಿ ಇಟ್ಕೊಂಡು ಮಾರ್ಕ್ ಹಾಕಿ ಫಸ್ಟು ಅಂದರೆ ನೀವು ಕಲಿಯೋವರೆಗೂ ಸ್ವಲ್ಪ ಆ ಥರ ರೆಡಿ ಮಾಡಿ, ನಂತರ ನಿಮಗೇನೆ ಆಟೋಮೆಟಿಕ್ಕಾಗಿ ಬರುತ್ತೆ. ನೋಡಿ, ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಇದು ಶೇಪ್ ಬಂತು. ನೋಡಿ, ಇನ್ನು ಟ್ಯಾಗ್ ಕೊಟ್ಕೊಂಡ್ರೆ ಇದು ಶೇಪ್ ಪರ್ಫೆಕ್ಟಾಗಿ ಬಂದಿದೆ. ಈಗ ನಿಮಗೆ ಇದೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you for watching.